ಒಬ್ಬ ಹೆಣ್ಣು ಮಗಳನ್ನು ಕಾರಿನಡಿಗೆ ಹಾಕಿ ಕೊಂದು 6 ತಿಂಗಳವರೆಗೆ ಮಾತಾಡದೆ ಕೂತು ಡಿಪಾರ್ಟ್ಮೆಂಟಿಂದ ಇಂಥದ್ದೇ ಕಾರು ಅಂತೇಳಿ ಗೊತ್ತಾದ ನಂತರ ಕಾರ್ ಎಳ್ಕೊಂಡು ಹೋದ ನಂತರ ಅಲ್ವಾ ಈ ವಿಷಯ ಹೊರಗೆ ಬರುವುದು? ಆಗ ಗ್ಲಾಸ್ ಒಡೆದದ್ದು ಹೇಗೆ, ಗ್ಲಾಸು ಚೇಂಜ್ ಮಾಡಿದ್ದು ಎಲ್ಲಿ, ಏನು ಗೊತ್ತಿಲ್ಲದವರೆಗಿರುವಂಥ ಈ ವ್ಯವಸ್ಥೆ ಒಳಗೆ ಹಿಂದುತ್ವವನ್ನು ಪ್ರತಿಪಾದಿಸುವ ಸಾಮ್ರಾಟ ಅಂತೇಳಿದರೆ ನಾವು ಹೇಗೆ ಅಣ್ಣ ಒಪ್ಪಿಕೊಳ್ಳುವುದು? ನೋಡಿ, ಪಾಪದ ಕೊಡ ತುಂಬಿದಾಗ ಸ್ವರ್ಣಲೇಪಿತ ವ್ಯವಸ್ಥೆ ಕೂಡ ಅದರಿಂದ ಹಿತ್ತಳೆ ಹೊರಗೆ ಬರ್ತದೆ ಅಂತ ಹೇಳುವಂಥ ವ್ಯವಸ್ಥೆಯ ಒಳಗೆ ದೇವರ ಅನುಗ್ರಹ, ಶ್ರೀ ಮಹಾಲಿಂಗೇಶ್ವರನ ಅನುಗ್ರಹ ಸತ್ಯದ ಕಡೆ ಇರ್ತದೆ ಅಂತ ಹೇಳುವುದಕ್ಕೆ ಕೆಲವೆಲ್ಲ ನಿದರ್ಶನಗಳು ಈಗ ಹೊರಗೆ ಬರ್ತಾ ಉಂಟು. ಈ ಆಕ್ಸಿಡೆಂಟ್ ಆಗಿ ಹೆಣ್ಣು ಮಗಳನ್ನು ಕೊಂದಂಥ ವ್ಯವಸ್ಥೆಯ ಒಳಗೆ ಆ ಸಂದರ್ಭದಲ್ಲಿ ಸಾಮ್ರಾಟ ಅಂತ ಹೇಳಿಸಿಕೊಂಡವನ ಒಟ್ಟಿಗೆ ಇದ್ದಂಥ ಹೆಣ್ಣು ಮಗಳೇ ಒಂದು ದಿವಸ, ಒಟ್ಟಿಗೆ ಇದ್ದಂತಹ ಹೆಣ್ಣು ಮಗಳೇ ಒಂದು ದಿವಸ ಬಹಳ ಶೀಘ್ರದಲ್ಲೇ ಸಾರ್ವಜನಿಕವಾಗಿ ಇದನ್ನು ಬಹಿರಂಗಪಡಿಸುವಂತಹ ಸಂದರ್ಭ ಆ ಮಹಾಲಿಂಗೇಶ್ವರ ಅನುಗ್ರಹದಿಂದ ಬರ್ತದೆ ಸ್ನೇಹಿತರೆ. ಇದನ್ನೆಲ್ಲ ನೀವು ಕಾಯ್ತಾ ಇರಿ. ಒಬ್ಬ ಹೆಣ್ಣು ಮಗಳನ್ನು ಕಾರಿನಡಿಗೆ ಹಾಕಿ ಕೊಂದು 6 ತಿಂಗಳವರೆಗೆ ಮಾತಾಡದೆ ಕೂತು ಡಿಪಾರ್ಟ್ಮೆಂಟಿಂದ ಇಂಥದ್ದೇ ಕಾರು ಅಂತೇಳಿ ಗೊತ್ತಾದ ನಂತರ ಕಾರ್ ಎಳ್ಕೊಂಡು ಹೋದ ನಂತರ ಅಲ್ವಾ ಈ ವಿಷಯ ಹೊರಗೆ ಬರುವುದು? ಆಗ ಗ್ಲಾಸ್ ಒಡೆದದ್ದು ಹೇಗೆ, ಗ್ಲಾಸು ಚೇಂಜ್ ಮಾಡಿದ್ದು ಎಲ್ಲಿ, ಏನು ಗೊತ್ತಿಲ್ಲದವರೆಗಿರುವಂಥ ಈ ವ್ಯವಸ್ಥೆ ಒಳಗೆ ಹಿಂದುತ್ವವನ್ನು ಪ್ರತಿಪಾದಿಸುವ ಸಾಮ್ರಾಟ ಅಂತೇಳಿದರೆ ನಾವು ಹೇಗೆ ಅಣ್ಣ ಒಪ್ಪಿಕೊಳ್ಳುವುದು? ನೋಡಿ, ಪಾಪದ ಕೊಡ ತುಂಬಿದಾಗ ಸ್ವರ್ಣಲೇಪಿತ ವ್ಯವಸ್ಥೆ ಕೂಡ ಅದರಿಂದ ಹಿತ್ತಳೆ ಹೊರಗೆ ಬರ್ತದೆ ಅಂತ ಹೇಳುವಂಥ ವ್ಯವಸ್ಥೆಯ ಒಳಗೆ ದೇವರ ಅನುಗ್ರಹ, ಶ್ರೀ ಮಹಾಲಿಂಗೇಶ್ವರನ ಅನುಗ್ರಹ ಸತ್ಯದ ಕಡೆ ಇರ್ತದೆ ಅಂತ ಹೇಳುವುದಕ್ಕೆ ಕೆಲವೆಲ್ಲ ನಿದರ್ಶನಗಳು ಈಗ ಹೊರಗೆ ಬರ್ತಾ ಉಂಟು. ಈ ಆಕ್ಸಿಡೆಂಟ್ ಆಗಿ ಹೆಣ್ಣು ಮಗಳನ್ನು ಕೊಂದಂಥ ವ್ಯವಸ್ಥೆಯ ಒಳಗೆ ಆ ಸಂದರ್ಭದಲ್ಲಿ ಸಾಮ್ರಾಟ ಅಂತ ಹೇಳಿಸಿಕೊಂಡವನ ಒಟ್ಟಿಗೆ ಇದ್ದಂಥ ಹೆಣ್ಣು ಮಗಳೇ ಒಂದು ದಿವಸ, ಒಟ್ಟಿಗೆ ಇದ್ದಂತಹ ಹೆಣ್ಣು ಮಗಳೇ ಒಂದು ದಿವಸ ಬಹಳ ಶೀಘ್ರದಲ್ಲೇ ಸಾರ್ವಜನಿಕವಾಗಿ ಇದನ್ನು ಬಹಿರಂಗಪಡಿಸುವಂತಹ ಸಂದರ್ಭ ಆ ಮಹಾಲಿಂಗೇಶ್ವರ ಅನುಗ್ರಹದಿಂದ ಬರ್ತದೆ ಸ್ನೇಹಿತರೆ. ಇದನ್ನೆಲ್ಲ ನೀವು ಕಾಯ್ತಾ ಇರಿ.